ನೀರು ಕುಡಿಯೋದಕ್ಕೆ ಕಾಫಿ ತೋಟದ ಕೆರೆಗೆ ಬಂದು ನೀರಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದ ನಾಲ್ಕು ಹೆಣ್ಣಾನೆಗಳನ್ನು ಅರಣ್ಯ ಇಲಾಖೆ ರಕ್ಷಿಸಿದ ಘಟನೆ ಪೊನ್ನಂಪೇಟೆ ತಾಲೂಕಿನ ಶ್ರೀಮಂಗಲ ಕುಮಟೂರು ಗ್ರಾಮದಲ್ಲಿ ನಡೆದಿದೆ. ಶ್ರೀಮಂಗಲ ಎರ್ಮಾಡು ಸ್ವಾಗತ ಕಮಾನು ಸಮೀಪದ ಕೊಟ್ರಂಗಡ ಸುಬ್ರಹ್ಮಣಿ ಎಂಬವರ ಕಾಫಿ ತೋಟದಲ್ಲಿ ಮಂಗಳವಾರ ಬೆಳಗಿನಿಂದಲೇ ಕಾಡಾನೆಗಳ ಹಿಂಡು ಬೀಡುಬಿಟ್ಟಿದ್ದಲ್ಲದೆ ಕೃಷಿ ಫಸಲಿಗೆ ಹಾನಿಪಡಿಸಿ ರಾತ್ರಿ ವೇಳೆ ಪಕ್ಕದ ಬಾಚೆಟ್ಟಿರ ದೀಪಕ್ ಎಂಬುವರ ತೋಟಕ್ಕೆ ನುಸುಳಿದ್ದವು. ಬುಧವಾರ ಬೆಳಿಗ್ಗೆ ಒಂದು ಗಂಟೆಯ ಸಮಯದಲ್ಲಿ ಪಕ್ಕದ ತೋಟದವರ ಲೈನ್ ಮನೆಯಲ್ಲಿ ವಾಸವಿದ್ದ ಕಾರ್ಮಿಕರು ಕಾಡಾನೆಗಳು ತೋಟದ ಕೆರೆಯಲ್ಲಿ ಸಿಲುಕಿದ್ದು ಗೇಳಿಡ್ತಾ ಇರುವ ಬಗ್ಗೆ ಬಾಚಂಗಡ ಕಾರ್ಯಪ್ಪ ಎಂಬುವರಿಗೆ ಮಾಹಿತಿಯನ್ನ ನೀಡಿದರು. ಅದರಂತೆ ಕಾರ್ಯಪ್ಪ ಅವರು ಬೆಳಗಿನ ಜಾವ ಮಡಿಕೇರಿ ಇಟಿಎಫ್ ತಂಡಕ್ಕೆ ದೂರವಾಣಿ ಮೂಲಕ ವಿಷಯವನ್ನು ಮುಟ್ಟಿಸಿದ್ರು. ಇವುಗಳ ಪೈಕಿ ನಾಲ್ಕೈದು ಕಾಡಾನೆಗಳು ಹರಸಾಹಸದಿಂದ ಕೆರೆಯಿಂದ ಮೇಲೆ ಬಂದಿದ್ದು, ಇನ್ನುಳಿದವು ಹೊರಬರಲು ಪ್ರಯಾಸಪಟ್ಟು ವಿಫಲವಾಗಿವೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಕಾಡಾನೆಗಳು ಕೆರೆಯ ನೀರಲ್ಲಿ ಸಿಲುಕಿಕೊಂಡು ಹೊರಬರಲಾಗದೆ ಪರದಾಡ್ತಾ ಇರುವುದು ಕಂಡುಬಂದಿವೆ. ತಕ್ಷಣವೇ ಜೆಸಿಬಿ ಯಂತ್ರವನ್ನು ಸ್ಥಳಕ್ಕೆ ಕರೆಯಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಕೆರೆಯ ಒಂದು ಭಾಗದಲ್ಲಿ ದಂಡೆಯ ಮಣ್ಣನ್ನು ತೆರವುಗೊಳಿಸಿದರು. ಬಳಿಕ ಕಾಡಾನೆಗಳು ಸರತಿ ಸಾಲಿನಲ್ಲಿ ದಂಡೆ ಏರಿ ಸಮೀಪದ ಕಾಡಲ್ಲಿ ಮರೆಯಾದವು. ಈ ಸಂದರ್ಭ ಗ್ರಾಮಸ್ಥರಾದ ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯ ಪಲ್ವಿನ್ ಮಾತನಾಡಿ, ಈ ವ್ಯಾಪ್ತಿಯಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದ್ದು, ಕಾಡಾನೆಗಳ ಹಾವಳಿಯನ್ನು ಶಾಶ್ವತವಾಗಿ ತಡೆಗಟ್ಟುವಲ್ಲಿ ಅರಣ್ಯ ಇಲಾಖೆ ಮುಂದಾಗಬೇಕಿದೆ ಎಂದು ಒತ್ತಾಯಿಸಿದರು.
ನಿನ್ನೆ ರಾತ್ರಿ ಈ ಕಾಡಾನೆ ಹಿಂಡು ನಮ್ಮ ಕುಮಟೂರು ಗ್ರಾಮಕ್ಕೆ ಬಂದು ನಮ್ಮ ಬಾಚಂಗಡ ದೀಪು ಅವರ ಬಾಳೆ ತೋಟಕ್ಕೆ ಬಂದು ತಿಂದು ಅದನ್ನು ನಾಶಪಡಿಸಿ ಅಲ್ಲಿಂದ ನೀರು ಕುಡಿಯಲೇ ಕುಡಿ ಕುಡಿಯೋಕ್ಕೆ ಅಂತೇಳಿ ಅವರ ಕೆರೆಗೆ ಇಳಿ ಇಳಿದು ಅಲ್ಲಿ ನೋಡುವಾಗ ಒಂದು ಹತ್ತು ಹನ್ನೆರಡು ಆನೆಗಳಿದ್ವು. ಅದರಲ್ಲಿ ಆರು ಆನೆಗಳು ಹತ್ತಿ ವಾಪಸ್ ಹೋದ್ವು. ಆದರೆ ಇನ್ನೊಂದು ನಾಲ್ಕು ಆನೆಗಳು ಕೆರೆ ಒಳಗಡೆ ಸಿಲುಕೊಂಡು ಅದನ್ನು ಬೆಳಿಗ್ಗೆ ರಾತ್ರಿ ಒಂದು ಎರಡು ಎರಡೂವರೆ ಗಂಟೆಗೆ ಗೊತ್ತಾಯ್ತು ನಮ್ಮ ಸ್ಥಳೀಯರಾದ ಬಾಚಂಗಡ ಕಾರ್ಯಪ್ಪ ಅವರಿಗೆ. ಅವ್ರೇನು ಮಾಡಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆಲ್ಲ ಇಂಟಿಮೇಷನ್ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೆಳಿಗ್ಗೆ ಬೇಗ ಬಂದು ಆನೆಗಳ ಇದು ನೋಡುವಾಗ ಕೆರೆ ಒಳಗಡೆ ಇದ್ವು. ಅವರಿಗೆ ಹತ್ತಕ್ಕಾಗದೆ ಇದ್ದಿದ್ದರಿಂದ ಜೆ ಸಿ ಬಿ ಕರೆಸಿ ಅದನ್ನು ಕೆರೆಯ ಒಂದು ಭಾಗವನ್ನು ಓಪನ್ ಮಾಡಿ ಅಲ್ಲಿಂದ ಆನೆ ಆನೆಗಳನ್ನು ಸುರಕ್ಷಿತವಾಗಿ ಮೇಲೆ ಓಡಿಸಿ ಅದನ್ನು ಇವಾಗ ಕಾಡಿಗಟ್ಟುವ ಕಾರ್ಯಾಚರಣೆ ಆಗ್ತಾಯಿದೆ. ಅದು ಇವಾಗ ಸ್ವಲ್ಪ ಸಿಟ್ಟಿರೋದ್ರಿಂದ ಆನೆಗಳು ಸ್ವಲ್ಪ ತೋಟದೊಳಗಡೆ ಹೋಗಿ ಸ್ವಲ್ಪ ಇದಾದ ಮೇಲೆ ಅದು ಆನೆ ಕಾರ್ಯಾಚರಣೆಯನ್ನು ಮಾಡ್ತಾರೆ ಅಂತ ಹೇಳಿ ಅವ್ರು ಇವಾಗ ಒಪ್ಕೊಂಡಿದ್ದಾರೆ. ಎ ಸಿ ಎಫ್ ಅವರಾದ ತಿತಿಮತಿ ಎ ಸಿ ಎಫ್ ಅವರಾದ ಗೋಪಾಲ್ ಅವರಿದ್ದಾರೆ, ಮತ್ತು ಆರ್ ಎಫ್ ಶಂಕರ್ ಅವರು ಇದ್ದಾರೆ, ಎಲ್ಲ ಸಿಬ್ಬಂದಿಗಳು ಇದ್ದಾರೆ. ಒಳ್ಳೆ ಸಹಕಾರ ಕೊಟ್ಟು ಅವರು ಇದು ಮಾಡಿದ್ದಾರೆ. ಹಾಗೆ ಸ್ಥಳೀಯರು ಅಷ್ಟೇ ಸಹಕಾರ ಕೊಟ್ಟು ಇದು ಮಾಡಿದರು. ಹಾಗೆ ಇವಾಗ ಕಾರ್ಯಾಚರಣೆ ನಡೀತಾ ಇದೆ.
ಅರಣ್ಯ ಇಲಾಖೆಯ ಎಸಿಎಫ್ ಗೋಪಾಲ್ ಅವರು ಮಾತನಾಡಿ, ಕೆರೆಯಲ್ಲಿ ಸಿಲುಕಿದ್ದ ಕಾಡಾನೆಗಳನ್ನು ಕಾಡಿಗಟ್ಟುವ ಕಾರ್ಯಾಚರಣೆ ಕೈಗೊಳ್ಳಲಾಗುವುದೆಂದರು.
ಈ ದಿನ ಬೆಳಿಗ್ಗೆ ಮೂರು ಮುಕ್ಕಾಲಿಗೆ ಮಾಚಂಗಡ ದೀಪಕ್ ಅವರ ಕೆರೆಯಲ್ಲಿ ಆನೆ ಇದೆ ಎಂಬ ಮಾಹಿತಿ ಮೇರೆಗೆ ತಿತಿಮತಿ ಇ ಟಿ ಎಫ್ ಅವರು ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿಗೆ ಬಂದು ನೋಡಿದಾಗ ಐದು ಆನೆಗಳು ಕೆರೆಯಲ್ಲಿತ್ತು.
ಹೊರಗಡೆ ಬೇರೆ ಆರು ಆರು ಆನೆಗಳು ಒಟ್ಟು ಹನ್ನೊಂದು ಆನೆಗಳಿದ್ದವು. ಅದರಲ್ಲಿ ಒಂದು ಆನೆ ಮೇಲತ್ತಿದೆ, ಬಾಕಿ ನಾಲ್ಕು ಆನೆಗಳು ಕೆರೆದ ಕೆರೆಯ ಒಳಗಡೆ ಇತ್ತು. ನಂತರ ನಾವು ಸ್ಥಳಕ್ಕೆ ಬಂದು ಪರಿಶೀಲಿಸಿ ಜೆ ಸಿ ಬಿ ತಂದು ಕೆರೆಯ ಗಿಡ್ಡೆಯನ್ನು ಸ್ವಲ್ಪ ಒಡೆದು ದಾರಿ ಮಾಡಿಕೊಟ್ಟು ಆನೆಗಳನ್ನು ಮೇಲೆ ಹತ್ತಿಸಿದ್ದೇವೆ. ಈಗ ಆನೆಗಳ ಸ್ವಲ್ಪ ಎಗ್ರೆಸಿವ್ ಆಗಿದ್ದು ಸ್ವಲ್ಪ ಸಮಯ ತೆಗೆದುಕೊ ತೆಗೆದುಕೊಂಡು ಅದನ್ನು ಕಾಡಿಗೆ ಅಟ್ಟುವಂಥ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇವೆ.
ಈ ಸಂದರ್ಭ ಶ್ರೀಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯ ಬಾದಿರ ಸುದೀಪ್ ಪೊನ್ನಪ್ಪ, ಬಾಚಂಗಡ ಕಾರ್ಯಪ್ಪ, ಕಟ್ಟೇರ ದೇವಯ್ಯ, ಕೊಟ್ರಂಗಡ ವಿನೇಶ್, ಮಾದಿರ ಮಧು, ಬಾಚಂಗಡ ಬೋಪಯ್ಯ, ಅರಣ್ಯ ಇಲಾಖೆಯ R F O B M Shankar, D R F O Manjunath, Diwakar, Ganesh Antony, Titimathi ಆನೆ ಕಾರ್ಯಾಚರಣೆ ಪಡೆ ಹಾಗೂ ಪೊನ್ನಂಪೇಟೆ ಆರ್ಆರ್ಟಿ ತಂಡದ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಏ ಬರೀ ಓಡಿ ಉಳೋದೇ ಕಷ್ಟ ಅಲ್ಲ.
ಏ ಉಳುದಕ್ಕೆ ಕತ್ತೆ ಹಪ್ಪಳ.
ಹ್ಞೂ ಅವ ಹತ್ತೆಂಡ ಒಟ್ಟು ಅವ ಬುಟ್ಟದ ಹೋಪಲೆ ಅಲ್ಲ.
ಮಾರಿ ಪ್ರಶ್ನೆ ಹೋಗ್ಲಿ.